ಎಲ್ಲರಿಗೂ ನಮಸ್ಕಾರ, Amitha's kitchen life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಅವಲಕ್ಕಿ ಮತ್ತು ಕಡಲೆ ಹಿಟ್ಟು ಉಪಯೋಗಿಸಿಕೊಂಡು ಒಂದು ಅದ್ಭುತವಾದ ಟೇಸ್ಟಿಯಾದ, ಸಣ್ಣವರಿಂದ ಹಿಡಿದು ಮಕ್ಕಳ ತನಕ ಪ್ರಾಯದವರ ತನಕ ಇಷ್ಟಪಟ್ಟು ಒಂದು ತಿನ್ನುವಂಥ ಒಂದು ರೆಸಿಪಿ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ ರೆಸಿಪಿ ನೋಡಿಕೊಂಡು ಬರುವ. ಇಲ್ಲಿ ಇವಾಗ ಮಣ್ಣಿನ ಚಟ್ಟಿಗೊಂದು ಅವಲಕ್ಕಿಯನ್ನು ಹಾಕಿಕೊಳ್ತಾ ಇದ್ದೇನೆ. ತೆಳು ಅವಲಕ್ಕಿ ಒಂದು ಎರಡು, ಈ ಕಪ್ಪಲ್ಲಿ ಎರಡು ಕಪ್ಪಿನಷ್ಟು ಅವಲಕ್ಕಿಯನ್ನು ಹಾಕಿಕೊಳ್ಳುವ. ಫುಲ್ಲಾಗಿ ಎರಡು ಕಪ್ಪಿನಷ್ಟು ತೆಳು ಅವಲಕ್ಕಿಯನ್ನು ಹಾಕಿಕೊಂಡಿದ್ದೇನೆ. ನಿಮ್ಮ ಹತ್ರ ತೆಳು ಅವಲಕ್ಕಿ ಇಲ್ಲ, ದಪ್ಪ ಅವಲಕ್ಕಿ ಇದ್ದರೆ ಒಂದು ಕಪ್ಪಿನಷ್ಟು ಹಾಕಿದರೆ ಸಾಕು. ಈಗ ಇದಕ್ಕೆ ನೀರು ಹಾಕಿ ನೀರು ಹಾಕ್ತಾ ಇದ್ದೇನೆ. ಒಂದೇ ನೀರು ಹಾಕಿ ಒಮ್ಮೆ ಚೆನ್ನಾಗಿ ವಾಶ್ ಮಾಡುವ. ಇದರಲ್ಲಿದ್ದ ಧೂಳನ್ನೆಲ್ಲ ತೆಗಿಬೇಕು. ಚೆನ್ನಾಗಿ ಒಮ್ಮೆ ಒಂದು ಸಲ ವಾಶ್ ಮಾಡಿಕೊಂಡ್ರೆ ಸಾಕು. ವಾಶ್ ಮಾಡಿಕೊಂಡ ನಂತರ ನೀರನ್ನೆಲ್ಲ ಚೆನ್ನಾಗಿ ಹಿಂಡಿ ತೆಗೆದಿದ್ದೇನೆ. ಇವಾಗ ಇದನ್ನು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ನೆನೆಲಿಕ್ಕೆ ಬಿಡುವ. ಒಂದು ದಪ್ಪ ಅವಲಕ್ಕಿ, ಗಟ್ಟಿ ಅವಲಕ್ಕಿ ಆದರೆ ಒಂದು ಈ ಒಂದು ಇಪ್ಪತ್ತು ನಿಮಿಷ ಆದರೂ ನೆನಿಬೇಕು, ಚೆನ್ನಾಗಿ ನೆನಿಬೇಕು. ಇದು ತೆಳು ಅವಲಕ್ಕಿ ಆದ ಕಾರಣ ಬೇಗ ನೆನೀತದೆ. ಸ್ಟವ್ ಮೇಲೆ ಒಂದು ತವವನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಒಂದು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿಕೊಳ್ಳುವ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಳ್ಳುವ. ಈಗ ಇಲ್ಲಿ ಅವಲಕ್ಕಿ ತಗೊಂಡ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ. ಅದನ್ನು ಈ ಎಣ್ಣೆಗೆ ಹಾಕುವ. ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಟುಕೊಳ್ಳುವ. ಇವಾಗ ಇದನ್ನೊಮ್ಮೆ ಹದವಾದ ಉರಿಯಲ್ಲಿ ಇದನ್ನು ನಿಧಾನಕ್ಕೆ ಹುರಿಬೇಕು. ಕಡಲೆ ಹಿಟ್ಟು ಒಂದು ಸ್ವಲ್ಪ ಬೆಚ್ಚಗೆ ಆದರೆ ಸಾಕು. ನೋಡಿ, ಕಡಲೆ ಹಿಟ್ಟು ಫ್ರೈ ಆಯಿತು. ಫ್ರೈ ಅಲ್ಲ, ಬೆಚ್ಚಗೆ ಆಯಿತು. ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಹಾಗೆ ತವದಲ್ಲಿ ಒಂದು ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡುವ. ಅದಕ್ಕೀಗ ಅದಕ್ಕೆ ಈಗ ಇಲ್ಲಿ ಅರ್ಧ ಟೀ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸನ್ನು ಹಾಕ್ತಾ ಇದ್ದೇನೆ. ಇಲ್ಲದರೂ ರೆಡ್ ಚಿಲ್ಲಿ ಪೌಡ್ರನ್ನು ಕೂಡ ಹಾಕಿಕೊಳ್ಬೋದು. ಅವಕ್ಕೆ ಕಟ್ ಮಾಡಿ ಇಟ್ಟುಕೊಂಡಂಥ ಎರಡು ಕಡ್ಡಿ ಕರಿಬೇವನ್ನು ಕೂಡ ಹಾಕ್ತಾ ಇದ್ದೇನೆ. ಅದಕ್ಕೆ ಇಂಗಿನ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ಇಲ್ಲಿಗ ಒಂದು ಟೀ ಸ್ಪೂನಷ್ಟು ಜೀರಿಗೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಕಲ್ಲರಿಗೋಸ್ಕರ ಕಾಲು ಟೀ ಸ್ಪೂನಷ್ಟು ಅರಶಿನ, ಒಂದು ಟೀ ಸ್ಪೂನಷ್ಟು ಬಿಳಿ ಎಳ್ಳು, ಕಪ್ಪು ಎಳ್ಳು ಕೂಡ ಹಾಕ್ಬೋದು. ಹಾಕಿ ಒಮ್ಮೆ ಚೆನ್ನಾಗಿ ಇದನ್ನೆಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಬಿಸಿಯಲ್ಲೇ ಒಂದು ಸ್ವಲ್ಪ ಹೊತ್ತನ್ನು ನಾವು ಫ್ರೈ ಮಾಡುವ ಈ ತವದಲ್ಲಿ. ಇವಾಗ ಇಲ್ಲಿ ಅವಲಕ್ಕಿ ನೆನೆ ಹಾಕಿ ಒಂದು ಹತ್ತು ನಿಮಿಷ ಆಗಿದೆ. ಅವಲಕ್ಕಿ ನೋಡಿ ನೀರನ್ನೆಲ್ಲ ಹೀರಿಕೊಂಡು ಚೆನ್ನಾಗಿ ಮೆತ್ತಗಾಗಿದೆ ನೋಡಿ, ಸಾಫ್ಟ್ ಆಗಿದೆ ನೋಡಿ. ಇವಾಗ ಇದನ್ನೊಮ್ಮೆ ಅಂತೆಯೇ ಫಸ್ಟಿಗೊಮ್ಮೆ ಹೀಗೆ ಸ್ಮ್ಯಾಶ್ ಮಾಡಿಕೊಳ್ಳುವ. ಇದಕ್ಕೆ ರುಚಿಗಾಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಉಪ್ಪೆಲ್ಲ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಅದಕ್ಕೀಗ ಹುರಿದಿಟ್ಟಂತಹ ಕಡಲೆ ಹುಡಿಯನ್ನು ನಾವು ಇದಕ್ಕೆ ಹಾಕುವ. ಕಡಲೆ ಹಿಟ್ಟು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೀರು ಹಾಕೋದು ಬೇಡ. ನೀರು ಹಾಕದೆ ಒಮ್ಮೆ ಚೆನ್ನಾಗಿ ಕೈಯಿಂದಲೇ ಚೆನ್ನಾಗಿ ಕಲಸಿಕೊಂಡ್ರೆ ಆಯಿತು. ನೀರು ಹಾಕೋದು ಬೇಡ. ಅವಲಕ್ಕಿಯಲ್ಲಿದ್ದ ನೀರೇ ಸಾಕಾಗ್ತದೆ. ಒಂದು ವೇಳೆ ಕಲಸಲಿಕ್ಕೆ ಬರುವುದಿಲ್ಲ, ತುಂಬ ಡ್ರೈ ಆಯಿತು ಅಂತಿದ್ರೆ ಮಾತ್ರ ನೀರನ್ನು ಸೇರಿಸಿಕೊಂಡ್ರೆ ಆಯಿತು. ಇದಕ್ಕೆ ನೀರಿನ ಅವಶ್ಯಕತೆ ಇರುವುದಿಲ್ಲ ನೋಡಿ. ಹೀಗೆ ಇನ್ನು ಹಿಟ್ಟು ಗಟ್ಟಿಯಾಗಿ ಚೆನ್ನಾಗಿ ನಾದಿಕೊಂಡು ಕಲಸಿಕೊಂಡು ಹಿಟ್ಟನ್ನು ಕಲಸಿಕೊಂಡಾಯಿತು. ಕೈಗೆ ಅಂಟು ತುಂತಿದ್ರೆ ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಎಣ್ಣೆಯನ್ನು ಹಾಕಿ ಒಮ್ಮೆ ಚೆನ್ನಾಗಿ ನಾದಿಕೊಳ್ಬೇಕು. ನೋಡಿ, ಕೈಗೆ ಸಹ ಅಂಟುದಿಲ್ಲ. ಹಾಗೆ ನೀರನ್ನು ಕೂಡ ಸೇರಿಸಲಿಲ್ಲ, ಅವಲಕ್ಕಿಯಲ್ಲಿದ್ದ ನೀರೇ ನೋಡಿ ಕೈಗೆ ಕೂಡ ಅಂಟುದಿಲ್ಲ. ಕೊನೆಗೆ ಒಂದು ಸುಲ್ ಕಾಲು ಟೀ ಸ್ಪೂನ್ ಅಷ್ಟು ಎಣ್ಣೆ ಸಾಕು, ಜಾಸ್ತಿ ಎಣ್ಣೆ ಹಾಕಿಕೊಳ್ಬೇಡಿ, ಬಿಟ್ಟುಕೊಳ್ಬೋದು ಇದು. ನೋಡಿ, ಚೆನ್ನಾಗಿ ನಾದಿಕೊಳ್ಬೇಕು. ಚಪಾತಿ ಹಿಟ್ಟನ್ನು ನಾವು ಯಾವ ರೀತಿ ನಾದ್ತೇವೆ ಅದೇ ರೀತಿ ನಾದಿಕೊಳ್ಬೇಕು. ನೋಡಿ, ಚೆನ್ನಾಗಿ ನಾದಿಕೊಂಡಾಯಿತು. ನೋಡಿ ನೋಡಿ ಹಿಟ್ಟು ಹೀಗೆ ಉಂಟು. ಹಾಗೆ ಇದರ ಟೇಸ್ಟ್ ನೋಡಿಕೊಳ್ಳಿ, ಉಪ್ಪೆಲ್ಲ ಕರೆಕ್ಟ್ ಉಂಟು ಅದನ್ನು ನೋಡಿ. ಸ್ವಲ್ಪ ಎಣ್ಣೆಯನ್ನು ತಾಗಿಸಿಕೊಂಡು ಉಂಡೆ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಒಂದು ನೆಲ್ಲಿಕಾಯಿ ಗಾತ್ರದ ಉಂಡೆ ಮಾಡಿಕೊಳ್ಳುವ. ನೋಡಿ, ಈ ರೀತಿ ಎಲ್ಲ ಉಂಡೆ ಫಸ್ಟಿಗೆ ಮಾಡಿಟ್ಕೊಳ್ಳುವ. ಉಂಡೆನೆಲ್ಲ ಈ ಹದಕ್ಕೆ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನು ಇದನ್ನು ಇಲ್ಲೊಂದು ಕ್ಲೀನಾಗಿರುವ ಪ್ಲಾಸ್ಟಿಕ್ ಶೀಟ್ ತಗೊಂಡಿದ್ದೇನೆ, ಈ ರೀತಿ ತಗೊಂಡಿದ್ದೇನೆ. ಇದಕ್ಕೀಗ ಸ್ವಲ್ಪ ಎಣ್ಣೆ ಸವರುವ, ಒಂದು ಸ್ವಲ್ಪ ಸಾಕು, ಪ್ಲಾಸ್ಟಿಕ್ಕಿಗೆ ಅಂಟದಾಗೆ ಒಂದು ಸ್ವಲ್ಪ ಸವರಿಕೊಳ್ಳುವ. ಸವರಿ ಸವರಿದ ನಂತರ ಈ ಮಾಡಿಟ್ಟ ಉಂಡೆಯನ್ನೆಲ್ಲ ನಾವು ಇಟ್ಕೊಂಡು ಬರುವ, ಹೀಗೆ ಇಟ್ಕೊಂಡು ಬರುವ. ಇವಾಗ ಇದರ ಎಣ್ಣೆ ಪಸೆ ಇದ್ದದನ್ನು ಹೀಗೆ ಉಲ್ಟ ಮಾಡಿ ಇಡುವ. ನೋಡಿ, ಇದಾಯ್ತಲ್ಲ. ಇದರ ಮೇಲೆ ಹೀಗೆ ಒಂದು ಶೀಟನ್ನು ಹಾಕಿಕೊಳ್ಳುವ. ಶೀಟ್ ಹಾಕಿದ ನಂತರ ಈ ರೀತಿ ಕುಟಾಣಿ ಉಂಟಲ್ಲ, ಅದರಲ್ಲಿ ಇದನ್ನು ಹೀಗೆ ಪ್ರೆಸ್ ಮಾಡಿಕೊಂಡು ಬಂದರೆ ಆಯಿತು. ನೋಡಿ, ಈ ರೀತಿ ಮಾಡಿದರೆ ಆಯಿತು. ನೋಡಿ, ಪ್ರೆಸ್ ಮಾಡಿ ಹೀಗೆ ಚಪ್ಪಡೆ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಎಲ್ಲವನ್ನು ಕೂಡ ಇದೇ ರೀತಿ ಚಪ್ಪಟೆ ಮಾಡುವ. ನಿಮ್ಮ ಹತ್ರ ಆ ಭಾರವಾದ ವಸ್ತು ಕುಟಾಣಿ ಇಲ್ಲದಿದ್ದರೆ ಈ ಥರ ಬೌಲ್ ಕೂಡ ಆಗ್ತದೆ ನೋಡಿ, ಈ ಥರದ್ದು ಕೂಡ ಆಗ್ತದೆ. ಇದರಲ್ಲಿ ಕೂಡ ಹೀಗೆ ಪ್ರೆಸ್ ಮಾಡಿಕೊಳ್ಬೋದು ನೋಡಿ, ಹೀಗೆ ಹೀಗೆ ಮಾಡಿಕೊಂಡ್ರೆ ಆಯ್ತು. ನೋಡಿ ನೋಡಿ ನಿಪ್ಪಟ್ಟು ಮಾಡ್ತೇವಲ್ಲ ಅದೇ ಹದಕ್ಕೆ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ನಿಪ್ಪಟ್ಟಿನ ಹದಕ್ಕೆ ಒತ್ತಿಕೊಂಡ್ರೆ ಆಯಿತು. ಎಲ್ಲವನ್ನು ಕೂಡ ಮಾಡಿಟ್ಟ ಒಡೆಗೆಲ್ಲ ಈ ಪೋರ್ಕಿಂದ ಹೀಗೆ ಚುಚ್ಚಿಕೊಳ್ಳುವ. ಅಂದರೆ ಇದು ನಮಗೆ ಉಬ್ಬಿ ಬರಬಾರ್ದು, ಅಲ್ಲೇ ಚಪ್ಪಟೆ ಆಗಬೇಕು. ಹಾಗೆ ಎಲ್ಲವನ್ನು ಕೂಡ ಹೀಗೆ ಪೋರ್ಕಿಂದ ಚುಚ್ಚಿಕೊಂಡ್ರೆ ಆಯಿತು. ಇವಾಗ ಇಲ್ಲಿ ತೆಂಗಿನ ಎಣ್ಣೆಯನ್ನು ಬಾಣಲಿ ಹಾಕಿ ಕಾಯಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಇವಾಗ ಮಾಡಿಟ್ಟುಕೊಂಡಂಥ ವಡೆಯನ್ನೆಲ್ಲ ಇದಕ್ಕೆ ಹಾಕಿಕೊಳ್ಳುವ. ಒಂದು ಎರಡೆರಡು ಒಟ್ಟಿಗೆ ಎರಡು ಮೂರೆಲ್ಲ ಹಾಕ್ಬೋದು, ಜಾಸ್ತಿ ಹಾಕಿಕೊಳ್ಬೋದು. ಅಂದರೆ ಇದು ನಮಗೆ ಗುಳ್ಳೆ ಬರಬಾರ್ದು, ಉಬ್ಬಿ ಬರಬಾರ್ದು, ಹಾಗಾಗಿ ಮೇಲೆ ಮೇಲೆ ಹಾಕಿಕೊಳ್ಳುವ. ಇದು ಒಂದಕ್ಕೊಂದು ಅಂಟಿಕೊಳ್ಳುವುದಿಲ್ಲ ಕೂಡ, ಹೇಗೆ ಬೇಕಾದ್ರೂ. ನೋಡಿ, ಇದನ್ನು ನೋಡಿ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಎಣ್ಣೆದು ಶಬ್ದ ಕೂಡ ನಿಂತಿದೆ. ನೋಡಿ, ನಾವು ಚಕ್ಕುಲಿ ಫ್ರೈ ಮಾಡ್ತೇವಲ್ಲ ಅದೇ ರೀತಿ ಇದನ್ನು ಕೂಡ ಫ್ರೈ ಮಾಡಿಕೊಂಡ್ರೆ ಆಯಿತು. ಇವಾಗ ಇದನ್ನು ತೆಗೆಯುವ.
ಜಾಸ್ತಿ ಬೆಂಕಿ ಇಟ್ಟು ಫ್ರೈ ಮಾಡಲಿಕ್ಕಿಲ್ಲ, ಹದವಾಗಿ ಬೆಂಕಿ ನಿಧಾನದಲ್ಲಿ ಫ್ರೈ ಮಾಡಬೇಕು. ನೋಡಿ, ಈ ಕಲರ್ ಬರುವಾಗ ತೆಗೆದ್ರೆ ಆಯಿತು. ನಮ್ಮ ಅವಲಕ್ಕಿಯಿಂದ ರೆಡಿಯಾದಂಥ ಸ್ನ್ಯಾಕ್ಸ್ ಒಂದು ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಹೊಸ ರುಚಿ ಅಂತಲೇ ಹೇಳ್ಬೋದು, ಹೊಸ ರುಚಿದನು. ನೋಡಿ, ಅಷ್ಟು ಕ್ರಿಸ್ಪಿಯಾಗಿ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗುವಂಥ ಒಂದು ರೆಸಿಪಿ. ಪ್ರಾಯದವರಿಗೆ, ಹಲ್ಲಿಲ್ಲದವರಿಗೂ ಕೂಡ ಇದು ತಿನ್ಬೋದು. Thank you ಸ್ನೇಹಿತರೆ. ನಾಳೆ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye. Thank you ಸ್ನೇಹಿತರೆ.